ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ಮಾರ್ಚ್ ತಿಂಗಳ ಗೋಚಾರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ವೃಷಭ ರಾಶಿಯವರಿಗೆ ಗುರುಬಲ ಇದೆ. ಈ ಕಾರಣದಿಂದ ಇವರು ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದಕ್ಕಾಗಲಿ, ಮನೆ ಕಟ್ಟುವ ವಿಚಾರದಲ್ಲಿ ಆಗಲಿ, ಹೊಸ ವಾಹನಗಳನ್ನು ತೆಗೆದುಕೊಳ್ಳಿಕ್ಕೆ ಆಗಲಿ, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಆಗಲಿ ಸಮಯ ತುಂಬ ಉತ್ತಮವಾಗಿ ಇದೆ. ಈ ಅವಕಾಶವನ್ನು ಎಷ್ಟು ಸಾಧ್ಯವೋ ಅಷ್ಟು ಬಳಕೆ ಮಾಡಿಕೊಂಡು ಶುಭ ಫಲಗಳನ್ನು ಪಡ್ಕೊಂಬೋದು ಭಾಳ ಉತ್ತಮ. ಇನ್ನು ನಿಮ್ಮ ರಾಶಿಗೆ ಸ್ವಲ್ಪ ಕುಟುಂಬದಲ್ಲಿ ಅಸಹಕಾರ ಬರ್ತದೆ ಅಥವಾ ದಂಪತಿಗಳೊಡನೆ ಮನಸ್ತಾಪಗಳು ಬರಲಿಕ್ಕೆ ಸಾಧ್ಯತೆಗಳಿರ್ತದೆ ಅಥವಾ ಕುಟುಂಬದ ಸಹಕಾರದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆಗಳು ಇರೋದ್ರಿಂದ, ನಾಗದೋಷದ ಪ್ರಭಾವ ಬಲವಾಗಿ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಅಡ್ಡಿ ಆತಂಕ ಕಂಡುಬರುವ ಕಾರಣ ನಿಮ್ಮ ಹತ್ತಿರದ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಮಂಗಳವಾರಗಳಂದು ಪೂಜೆ ಕೊಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಅಥವಾ ನಾಗನ ಸಾನ್ನಿಧ್ಯ ಇದ್ದರೆ ಮಂಗಳವಾರ ಆಗಿರ್ಬೋದು, ಷಷ್ಠಿ ಪಂಚಮಿ ಇರ್ತಕ್ಕಂಥ ದಿನ ಆಗಿರ್ಬೋದು, ಆಶ್ಲೇಷ ನಕ್ಷತ್ರ, ಅಮಾವಾಸ್ಯೆ ಪೌರ್ಣಮಿಗಳಿರ್ತಕ್ಕಂಥ ದಿನಗಳಲ್ಲಿ ಆಗಾಗ್ಗೆ ಪೂಜೆ ಕೊಟ್ಕೊಂಡು ಹೋಗ್ತಕ್ಕಂಥದ್ದು ಭಾಳ ಉತ್ತಮ. ನಿಮ್ಮ ಕುಟುಂಬದಲ್ಲಿ ಏನೇ ಮನಸ್ತಾಪಗಳು ಬಂದರೂ ಸಹ ಆದಷ್ಟು ಕಂಟ್ರೋಲಲ್ಲಿ ಕೂಲಾಗಿ ಇದ್ದು ಅವನ್ನು ವ್ಯವಹಾರ ಮಾಡ್ತಕ್ಕಂಥ, ಅಂದರೆ ಕ್ಲಿಯರ್ ಮಾಡ್ಕೊತಕ್ಕಂಥದ್ದು ಭಾಳ ಒಳ್ಳೆಯದು. ಆದಷ್ಟು ಈ ತಿಂಗಳಲ್ಲಿ ಭೂಮಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಏನೇ ಏರುಪೇರುಗಳು ಬಂದರೂ ಸಹ ಆದಷ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಭಾಳ ಉತ್ತಮ. ಹಿರಿಯರಿಂದ ಸ್ವಲ್ಪ ನೋವು, ದುಃಖ, ಕಿರಿಕಿರಿ ಬರುವ ಸಾಧ್ಯತೆ ಇದೆ. ಆತ್ಮೀಯರಾದ ಸ್ನೇಹಿತರು ಸಹ ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಮಿಸ್ಗೈಡ್ ಮಾಡುವ ಸಾಧ್ಯತೆಗಳು ಇರ್ತದೆ. ನೀವು ಯಾವುದಾದ್ರು ಕೆಲಸ ಕಾರ್ಯ ಮಾಡ್ತೀವಿ ಅಂತ ಇದ್ದರೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾರೆ, ಆ ಟೈಮಲ್ಲೇ ಹಣ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಆ ಟೈಮ್ಗೆ ನಿಮಗೆ ಹಣ ಸಿಗೋದು ಕಷ್ಟ ಸಾಧ್ಯ ಆಗ್ತದೆ. ದೂರ ಪ್ರಯಾಣ ಹೋಗ್ತಕ್ಕಂಥ ಸಂದರ್ಭಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಸ್ತ್ರೀಯರೊಂದಿಗೆ ಮನಸ್ತಾಪಗಳು ಬೇಡ. ಸಹೋದರಿಯರನ್ನು ಆದಷ್ಟು ಅನ್ಯೋನ್ಯತೆಯನ್ನು ಕಾಣೋದು ಭಾಳ ಒಳ್ಳೆಯದು.
ವಿಶೇಷವಾಗಿ ದೊಡ್ಡ ದೊಡ್ಡ ವ್ಯವಹಾರಗಳನ್ನು ಮಾಡುವಾಗ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ವ್ಯವಹಾರಗಳನ್ನು ಮಾಡುವಾಗ ಅದರ ಮೂಲ ಪರಿಶೋಧನೆ ಮಾಡಿ ವ್ಯವಹಾರಗಳನ್ನು ಮುಂದುವರಿಸ್ತಕ್ಕಂಥದ್ದು ಉತ್ತಮ. ದೂರ ಪ್ರಯಾಣ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಿಮ್ಮ ಅತಿ ಅಮೂಲ್ಯವಾದಂಥ ಒಡವೆ, ವಸ್ತ್ರ, ಮೊಬೈಲ್, ಹಣ ಇತ್ಯಾದಿಗಳ ಕಡೆ ಹೆಚ್ಚಿನ ಗಮನ ಹರಿಸ್ತಕ್ಕಂಥದ್ದು ಉತ್ತಮ. ಹಾಗೆ ವಾಹನಗಳಲ್ಲಿ ಪ್ರಯಾಣಿಸ್ತಕ್ಕಂಥ ಒಂದು ಸಂದರ್ಭಗಳಲ್ಲಿಯೂ ಸಹ ಜಾಗರೂಕತೆ ಅವಶ್ಯಕವಾಗಿ ನೋಡೋದು ಒಳ್ಳೆಯದು. ವೀಕ್ಷಕರೇ, ಆದಷ್ಟು ನಿಮ್ಮ ರಾಶಿಗೆ ಸಾಧ್ಯ ಆದರೆ ಆಂಜನೇಯನ ದೇವಸ್ಥಾನಗಳಲ್ಲಿ ಅಥವಾ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಬೋದು ಒಳ್ಳೆಯದು. ಭಾನುವಾರಗಳಂದು ರಾಹುಕಾಲ, ಯಮಗಂಡ ಕಾಲಗಳಲ್ಲಿ ಅಥವಾ ರಾಹು ಕಾಲದಲ್ಲೇ ದೇವಿ ದೇವಾಲಯಗಳಲ್ಲಿ ಶುಕ್ರವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು ಪೂಜೆ ಕೊಡಿ. ನಿಂಬೆಹಣ್ಣಿಂದ ಆರತಿ ಮಾಡಿಸಿ ಅಥವಾ ನಿಂಬೆಹಣ್ಣಿನ ಹಾರ ಹಾಕಿಸಿ ದೇವಿ ದೇವಾಲಯಗಳಲ್ಲಿ ಪೂಜೆ ಮಾಡಿಸೋದು ಉತ್ತಮ. ನೀವು ಈ ತಿಂಗಳಲ್ಲಿ ಮಾಡಬೇಕಾದಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಏನಾದರೂ ಕಗ್ಗಂಟು ಬಂದರೆ ಆದಷ್ಟು ಕೂಲಾಗಿ ಆ ವ್ಯವಹಾರಗಳನ್ನು ಸಾಲ್ವ್ ಮಾಡ್ಕೊಂಬೋದು ಉತ್ತಮ. ವಿದ್ಯಾರ್ಥಿಗಳಿಗೂ ಸಹ ಸಮಯ ಉತ್ತಮವಾಗಿ ಇರೋದ್ರಿಂದ ಯಾವುದೇ ಗಡಿಬಿಡಿ ಆಗ್ತಕ್ಕಂಥ ವಿಚಾರ ಏನೂ ಇರೋದಿಲ್ಲ. ವಿಶೇಷವಾಗಿ ನೀವು ಏನಾದರೂ ದೂರ ಹೋಗ್ತಕ್ಕಂಥ ಒಂದು ಸಂದರ್ಭ ಬಂದರೆ ನಿಮ್ಮ ಸ್ನೇಹಿತರೊಟ್ಟಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ಅಲ್ಲಿ ನಿಮ್ಮ ಯಾವುದೇ ಅಮೂಲ್ಯವಾದ ವಸ್ತುಗಳು ಮಿಸ್ ಆಗದಲೇ ಇರೋ ರೀತಿ ನೋಡ್ಕೊಂಬೋದು ಉತ್ತಮ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ವಿಚಾರದಲ್ಲಿಯೂ ಸಹ ನಿಮಗೆ ಯಾವುದೇ ಅಂಥ ಸಮಸ್ಯೆಗಳು ಕಂಡುಬರೋದಿಲ್ಲ. ಆರೋಗ್ಯವೂ ಸಹ ಉತ್ತಮವಾಗಿ ಇರ್ತದೆ. ಹಣಕಾಸಿಗೆ ಸಂಬಂಧಪಟ್ಟ ವ್ಯವಹಾರಗಳು ಸಹ ಶುಭಪ್ರದವಾಗಿ ಇರೋದ್ರಿಂದ ನೀವು ಆದಷ್ಟು ಏನು ಅವಕಾಶಗಳಿದೆಯೋ ಅದನ್ನು ಪೂರ್ಣವಾಗಿ ಬಳಕೆ ಮಾಡ್ಕೊಳ್ಳಿ. ಮನೆಗಿನೆ ಕಟ್ಟಬೇಕು ಅಂತ ಇದ್ದರೆ, ಹೊಸದಾಗಿ ಸೈಟ್ ತೆಗೆದುಕೋಬೇಕು ಅಂತ ಇದ್ದರೆ, ಅಥವಾ ಹೊಸದಾಗಿ ಏನಾದರೂ ವ್ಯವಹಾರ ಮಾಡಬೇಕು ಅಂತ ಇದ್ದರೆ ಅವುಗಳಿಗೆಲ್ಲ ಪ್ರಯತ್ನ ಮಾಡ್ಬೋದು. ಸರ್ಪಶಾಂತಿ ಅಥವಾ ನಾಗ ಶಾಂತಿಯನ್ನು ಮಾಡಿಕೊಂಡು ಮುಂದುವರಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆ ಲೈಕನ್ನು ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.